ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ 15 ದಿನಗಳ ಅವಧಿಯನ್ನೇ ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ. ಈ ಪಿತೃಪಕ್ಷದಲ್ಲಿ ಪಿತೃಗಳಿಗೆ ತರ್ಪಣವನ್ನು ನೀಡಿ ಶ್ರಾದ್ದ ಕಾರ್ಯವನ್ನು ಮಾಡುವುದರ ಮೂಲಕ ಪಿತೃದೋಷವನ್ನು ನಿವಾರಿಸಿಕೊಳ್ಳಬಹುದು. ಪಿತೃಪಕ್ಷದಲ್ಲಿ ನಮ್ಮನ್ನಗಲಿದಂತಹ 3 ತಲೆಮಾರಿನ ಪೂರ್ವಜರು ಸೂಕ್ಷ್ಮ ರೂಪದಿಂದ ಭೂಮಿಗೆ ಆಗಮಿಸಿರುತ್ತಾರೆ ಹಾಗೂ ತಮ್ಮ ಕುಟುಂಬದವರು ಅರ್ಪಿಸುವಂತಹ ಪಿಂಡ ಪ್ರದಾನ ಹಾಗೂ ತರ್ಪಣಗಳನ್ನೆಲ್ಲ ಸ್ವೀಕರಿಸಿ ತೃಪ್ತರಾಗಿ ಅವರನ್ನೆಲ್ಲ ಆಶೀರ್ವದಿಸುತ್ತಾರೆ. ಪಿತೃಗಳ ಆಶೀರ್ವಾದ ದೊರೆತರೆ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಅಲ್ಲದೆಯೇ ನಾವು ಮಾಡುತ್ತಿರುವ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ದೊರೆಯುತ್ತದೆ. 2024ರಲ್ಲಿ ಪಿತೃಪಕ್ಷ ಸೆಪ್ಟೆಂಬರ್ 18ರಂದು ಪ್ರಾರಂಭವಾಗಿ ಅಕ್ಟೋಬರ್ 2ರಂದು ಮುಕ್ತಾಯಗೊಳ್ಳುತ್ತದೆ. ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಶ್ರಾದ್ದ ಕಾರ್ಯವನ್ನು ಮಾಡಿ ತರ್ಪಣಗಳನ್ನು ನೀಡುವ ಜೊತೆಗೆ ದಾನ ಧರ್ಮಗಳನ್ನು ಮಾಡುವುದರಿಂದ ಅಕ್ಷಯ ಪುಣ್ಯಕ್ಕೆ ಸಮಾನವಾದಂತಹ ಫಲಿತಾಂಶಗಳು ಪ್ರಾಪ್ತವಾಗುತ್ತವೆ. ಅಷ್ಟೇ ಅಲ್ಲದೆ ನಮ್ಮ ಪೂರ್ವಜರ ಆತ್ಮಗಳಿಗೂ ಸಹ ತೃಪ್ತಿ ದೊರೆಯುತ್ತದೆ. ದಾನಕ್ಕಿಂತ ಮಿಗಿಲಾದಂತಹ ಪುಣ್ಯ ಕೆಲಸ ಬೇರೊಂದಿಲ್ಲ. ಪಿತೃಪಕ್ಷದಲ್ಲಿ ನಮ್ಮ ಪೂರ್ವಜರ ಶಾಂತಿಗಾಗಿ ಯಾವ ಯಾವ ವಸ್ತುಗಳನ್ನೆಲ್ಲ ದಾನ ಮಾಡಿದರೆ ಬಹಳ ಶ್ರೇಷ್ಠ ಎಂಬುದನ್ನು ನಾವಿಂದು ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ತಿಳಿದುಕೊಳ್ಳೋಣ. ಪಿತೃಪಕ್ಷದಲ್ಲಿ ನೀಡಬೇಕಾದಂತಹ 10 ದಾನಗಳು. ಕಪ್ಪು ಎಳ್ಳು. ಪಿತೃಪಕ್ಷದಲ್ಲಿ ಮಾಡಲಾಗುವಂತಹ ಶ್ರಾದ್ದ ಕರ್ಮದಲ್ಲಿ ಕಪ್ಪು ಎಳ್ಳಿಗೆ ಸಾಕಷ್ಟು ಮನ್ನಣೆಯನ್ನು ನೀಡಲಾಗುತ್ತದೆ. ಕಪ್ಪು ಎಳ್ಳನ್ನು ನೀರಿನಲ್ಲಿ ಬೆರೆಸಿ ತರ್ಪಣವನ್ನು ನೀಡಿದರೆ ಪೂರ್ವಜರ ಆತ್ಮಗಳು ಸಂತೃಪ್ತಗೊಳ್ಳುತ್ತವೆ. ಪಿತೃಪಕ್ಷದಲ್ಲಿ ಕಪ್ಪು ಎಳ್ಳನ್ನು ದಾನ ಮಾಡುವುದರಿಂದ ಆ ದಾನದ ಲಾಭ ನಮ್ಮ ಪೂರ್ವಜರಿಗೆ ಸಲ್ಲುತ್ತದೆ. ನಮ್ಮ ಪೂರ್ವಜರ ಆತ್ಮವೇನಾದರೂ ಸಂಕಟದಲ್ಲಿದ್ದರೆ ಪಿತೃಪಕ್ಷದಲ್ಲಿ ಎಳ್ಳನ್ನು ದಾನ ಮಾಡುವುದರಿಂದ ಅವರ ಸಂಕಟವೆಲ್ಲ ನಿವಾರಣೆಯಾಗುತ್ತದೆ. ಇದರಿಂದ ಅವರ ಆಶೀರ್ವಾದ ನಮಗೆ ಸುಲಭವಾಗಿ ದೊರೆಯುತ್ತದೆ. ಕಪ್ಪು ಎಳ್ಳು ಶನಿಯ ಸಂಕೇತವೂ ಸಹ ಹೌದು. ಜೊತೆಗೆ ಕಪ್ಪು ಎಳ್ಳನ್ನು ಪಿತೃಪಕ್ಷದಲ್ಲಿ ದಾನವನ್ನು ಮಾಡುವುದರಿಂದ ನಮಗೆ ಜೀವನದಲ್ಲಿ ಬಂದೊದಗಬಹುದಾದಂತಹ ತೊಂದರೆಗಳು ಹಾಗೂ ವಿಪತ್ತುಗಳು ನಿವಾರಣೆಯಾಗುತ್ತವೆ. ಇದೇ ಕಾರಣದಿಂದ ಪಿತೃಪಕ್ಷದಲ್ಲಿ ಯಾವುದೇ ವಸ್ತುವನ್ನು ದಾನ ಮಾಡಲು ನಮಗೆ ಸಾಧ್ಯವಾಗದಿದ್ದಲ್ಲಿ ಕನಿಷ್ಠ ಪಕ್ಷ ಕಪ್ಪು ಎಳ್ಳನ್ನು ನಾವು ದಾನ ಮಾಡಬೇಕು. ಅನ್ನದಾನ.
ಪಿತೃಪಕ್ಷದಲ್ಲಿ ನಮ್ಮ ಪೂರ್ವಜರು ಯಾವುದೇ ರೂಪದಲ್ಲೂ ಸಹ ಭೂಮಿಗೆ ಬರಬಹುದು. ಇಂತಹ ಸಂದರ್ಭದಲ್ಲಿ ನಮ್ಮ ಕಣ್ಣಿಗೆ ಕಾಣಿಸುವಂತಹ ನಿರ್ಗತಿಕರು, ಬಡವರು, ಪ್ರಾಣಿ ಪಕ್ಷಿಗಳಿಗೆ ನಾವು ಅನ್ನದಾನವನ್ನು ಮಾಡಬೇಕು. ಪಿತೃಪಕ್ಷದಲ್ಲಿ ನಾವು ಮಾಡುವ ಅನ್ನದಾನ ನೇರವಾಗಿ ಪಿತೃಗಳಿಗೆ ತಲುಪಿ ಅವರು ತೃಪ್ತರಾಗುತ್ತಾರೆ. ಅನ್ನದಾನವನ್ನು ಮಹಾದಾನ ಎಂದು ನಂಬಲಾಗುತ್ತದೆ. ಪಿತೃಪಕ್ಷದಲ್ಲಿ ಅನ್ನದಾನವನ್ನು ಮಾಡುವುದರಿಂದ ನಾವು ಮಾಡುವ ಪ್ರತಿ ಕಾರ್ಯದಲ್ಲಿಯೂ ಯಶಸ್ಸು ನಮ್ಮದಾಗುತ್ತದೆ. ಸಂತಾನ ಮತ್ತು ಸಮೃದ್ಧಿ ಪ್ರಾಪ್ತವಾಗುತ್ತದೆ. ವಸ್ತ್ರದಾನ. ಗರುಡ ಪುರಾಣದ ಪ್ರಕಾರ ನಮ್ಮಂತೆಯೇ ನಮ್ಮ ಪೂರ್ವಜರ ಆತ್ಮವೂ ಸಹ ಋತುಗಳ ಬದಲಾವಣೆಯಿಂದ ಪ್ರಭಾವಿತವಾಗಿರುತ್ತದೆ. ಅಂದರೆ ಸಾಮಾನ್ಯ ಮನುಷ್ಯರಂತೆ ಪಿತೃಗಳ ಆತ್ಮಗಳು ಸಹ ಚಳಿಯನ್ನು ಹಾಗೂ ಸೆಕೆಯನ್ನು ಅನುಭವಿಸುತ್ತಾರೆ. ಹಾಗಾಗಿಯೇ ಅವರಿಗೂ ಸಹ ನಮ್ಮಂತೆ ವಸ್ತ್ರಗಳ ಅವಶ್ಯಕತೆ ಇರುವುದರಿಂದ ಅವರು ತಮ್ಮ ವಾರಸುದಾರರು ಬಟ್ಟೆಗಳನ್ನು ಕೊಡಲಿ ಎಂದು ಬಯಸಿರುತ್ತಾರೆ. ನಾವು ಮಾಡುವ ದಾನ ಪರೋಕ್ಷವಾಗಿ ಅವರಿಗೆ ಸಲ್ಲುತ್ತದೆ. ಶ್ರಾದ್ದ ಮಾಡುವ ದಿನದಂದು ಪೂರ್ವಜರ ಹೆಸರಿನಲ್ಲಿ ಪಂಚೆ, ಸೀರೆ ಮುಂತಾದ ದಾನ ಮಾಡುವುದರಿಂದ ಜೀವನದಲ್ಲಿ ಎಲ್ಲ ರೀತಿಯ ಭೌತಿಕ ಸಂತೋಷವನ್ನು ಪಡೆದುಕೊಳ್ಳಬಹುದು. ಜೊತೆಗೆ ಪೂರ್ವಜರ ಆಶೀರ್ವಾದಕ್ಕೂ ಸಹ ನಾವು ಪಾತ್ರರಾಗಬಹುದು. ಶ್ರಾದ್ದ ಕಾರ್ಯದಲ್ಲಿ ಯಾರು ಉತ್ತಮವಾದ ವಸ್ತ್ರವನ್ನು ದಾನವಾಗಿ ನೀಡುತ್ತಾರೋ ಅವರು ದೀರ್ಘವಾದ ಆಯಸ್ಸನ್ನು, ಸಂಪತ್ತನ್ನು ಹಾಗೂ ಸಕಲೈಶ್ವರ್ಯವನ್ನು ಪಡೆದುಕೊಳ್ಳುತ್ತಾರೆ. ಛತ್ರಿದಾನ. ಶ್ರಾದ್ದದ ಸಮಯದಲ್ಲಿ ಛತ್ರಿಯನ್ನು ಸಹ ದಾನವಾಗಿ ನೀಡುವ ಪರಿಪಾಠವಿದೆ. ಇದರ ಅರ್ಥವೇನೆಂದರೆ, ಮೃತ್ಯುವಿನ ನಂತರ ವ್ಯಕ್ತಿಯ ಆತ್ಮ ಮುಂದಿನ ಲೋಕಕ್ಕೆ ಪ್ರಯಾಣವನ್ನು ಬೆಳೆಸುವ ಸಂದರ್ಭದಲ್ಲಿ ಎಲ್ಲ ಋತುಗಳನ್ನು ದಾಟಿಕೊಂಡು ತೆರಳಬೇಕಾಗುತ್ತದೆ. ಆ ಲೋಕದಲ್ಲಿ ಬೆಂಕಿಯ ಮಳೆ ಬರುವಂತಹ ಸಾಧ್ಯತೆ ಇರುತ್ತದೆ. ಹಾಗಾಗಿಯೇ ಛತ್ರಿಯು ಈ ಸಮಯದಲ್ಲಿ ಉಪಯುಕ್ತವಾಗಬಹುದು ಎಂಬ ಭಾವನೆಯಿಂದಲೇ ಛತ್ರಿಯನ್ನು ದಾನವಾಗಿ ನೀಡಲಾಗುತ್ತದೆ. ಪಾದುಕೆ ಅಥವಾ ಚಪ್ಪಲಿ ದಾನ. ಶಾಸ್ತ್ರಗಳ ಪ್ರಕಾರ ಚಪ್ಪಲಿಯನ್ನು ದಾನ ಮಾಡುವುದು ಅತ್ಯಂತ ಶುಭಪ್ರದ. ಇದರಿಂದ ಮುಂಬರುವ ರೋಗ ರುಜಿನಗಳು, ಆರ್ಥಿಕ ಸಂಕಷ್ಟಗಳಂತಹ ಅನೇಕ ಸಮಸ್ಯೆಗಳಿಂದ ನಿವಾರಣೆಯನ್ನು ಪಡೆದುಕೊಳ್ಳಬಹುದು. ಶನಿದೋಷ ಕಾಲಿನಿಂದಲೇ ಆರಂಭವಾಗುತ್ತದೆ ಎಂದು ಹೇಳಲಾಗುತ್ತದೆ. ಚಪ್ಪಲಿಯನ್ನು ದಾನ ಮಾಡುವುದರಿಂದ ಶನಿಯ ಸಾಡೆ ಸಾತಿ ಹಾಗೂ ಅಷ್ಟಮ ಶನಿ ಕಾಟದಿಂದ ನಿವಾರಣೆಯನ್ನು ಪಡೆದುಕೊಳ್ಳಬಹುದು. ಅದರಲ್ಲಿಯೂ ಪಿತೃಪಕ್ಷದ ಸಮಯದಲ್ಲಿ ಅಗತ್ಯವಿರುವವರಿಗೆ ಪಾದರಕ್ಷೆಗಳನ್ನು ದಾನ ಮಾಡಿದರೆ ಆ ದಾನ ಗತಿಸಿದ ಹಿರಿಯರಿಗೆ ತಲುಪುತ್ತದೆ. ಗತಿಸಿದ ಹಿರಿಯರು ಪರಲೋಕಕ್ಕೆ ಪ್ರಯಾಣಿಸುವಾಗ ಕಲ್ಲು ಮುಳ್ಳುಗಳ ಹಾದಿಯನ್ನು ಕ್ರಮಿಸಬೇಕು. ಪಾದರಕ್ಷೆಗಳನ್ನು ಧರಿಸುವುದರಿಂದ ಈ ಪ್ರಯಾಣ ಸುಖಕರವಾಗಿರುತ್ತದೆ.
ಪಾದರಕ್ಷೆಗಳನ್ನು ದಾನ ಮಾಡುವವರಿಗೆ ವಿಶೇಷವಾದ ಫಲಗಳು ದೊರೆಯುತ್ತವೆ. ಬೆಲ್ಲ ಮತ್ತು ಉಪ್ಪು. ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವಂತೆ ಪಿತೃಪಕ್ಷದಲ್ಲಿ ಉಪ್ಪು ಮತ್ತು ಬೆಲ್ಲವನ್ನು ದಾನವಾಗಿ ನೀಡಬೇಕು. ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಗಳಿಗೆ ದೊಡ್ಡ ಜಗಳವಾಗುತ್ತಿದ್ದಲ್ಲಿ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರ ಹೆಸರಿನಲ್ಲಿ ಬೆಲ್ಲ ಮತ್ತು ಉಪ್ಪನ್ನು ದಾನವಾಗಿ ನೀಡಬೇಕು. ಇದರಿಂದ ಮನೆಯಲ್ಲಿ ಸಂತಸ ವೃದ್ಧಿಯಾಗುತ್ತದೆ, ಕಲಹಗಳು ದೂರಾಗುತ್ತವೆ. ಅಲ್ಲದೆಯೇ ಉಪ್ಪನ್ನು ದಾನವಾಗಿ ನೀಡುವುದರಿಂದ ಬಹುಮುಖ್ಯವಾಗಿ ಮೃತ್ಯು ಭಯ ದೂರಾಗುತ್ತದೆ. ಗೋದಾನ. ನಮ್ಮ ಹಿಂದೂ ಧರ್ಮದಲ್ಲಿ ಗೋದಾನವನ್ನು ಮಹಾದಾನ ಎಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಗೋವು ಸಮಸ್ತ ಮಾನವರಿಗೂ ತಾಯಿ. ಪಿತೃಪಕ್ಷದ ಸಂದರ್ಭದಲ್ಲಿ ಪೂರ್ವಜರ ಹೆಸರಿನಲ್ಲಿ ಜೀವಂತ ಮಾತಾಪಿತೃಗಳಾದ ಗೋವನ್ನು ದಾನ ಮಾಡುವುದು ಬಹಳ ಶ್ರೇಷ್ಠ. ಇದರಿಂದ ನಮ್ಮ ಪಾಪಗಳೆಲ್ಲ ನಾಶವಾಗುತ್ತವೆ. ಒಂದು ವೇಳೆ ಗೋವನ್ನು ದಾನ ಮಾಡಲು ಆಗದೇ ಇದ್ದರೆ ಗೋವಿನ ಪ್ರತಿಮೆಯನ್ನಾದರೂ ನಾವು ದಾನವನ್ನಾಗಿ ನೀಡಿದರೆ ಪುಣ್ಯಪ್ರಾಪ್ತವಾಗುತ್ತದೆ. ಬೆಳ್ಳಿ. ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವಂತೆ ಗತಿಸಿದ 3 ತಲೆಮಾರಿನ ಪಿತೃಗಳು ಭೂಮಿಗೂ ಹಾಗೂ ಸ್ವರ್ಗಲೋಕದ ಮಧ್ಯದಲ್ಲಿರುವ ಪಿತೃಲೋಕದಲ್ಲಿರುತ್ತಾರೆ. ಪಿತೃಲೋಕವು ಚಂದ್ರನ ಮೇಲ್ಭಾಗದಲ್ಲಿದೆ ಎಂದು ಹೇಳಲಾಗುತ್ತದೆ. ಬೆಳ್ಳಿ ಚಂದ್ರನಿಗೆ ಸಂಬಂಧಿಸಿದ ಲೋಹ. ನಮ್ಮ ಪೂರ್ವಜರು ಚಂದ್ರನ ಹೊಳಪುಳ್ಳಂತಹ ಬೆಳ್ಳಿ ಪಾತ್ರೆಗಳನ್ನು ಇಷ್ಟಪಡುತ್ತಾರೆ ಎಂಬ ನಂಬಿಕೆ ಇದೆ. ಹಾಗಾಗಿ ಬೆಳ್ಳಿಯಿಂದ ಮಾಡಿದ ಯಾವುದೇ ವಸ್ತುವನ್ನು ಶ್ರಾದ್ದದ ಸಮಯದಲ್ಲಿ ದಾನವಾಗಿ ನೀಡಬಹುದು. ಇದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ದೊರೆತು ಅವರ ಆಶೀರ್ವಾದ ನಮಗೆ ದೊರೆಯುತ್ತದೆ. ಭೂಮಿದಾನ. ಭೂಮಿದಾನ ಅಥವಾ ಭೂದಾನ ಬಹಳ ದೊಡ್ಡ ದಾನ ಮತ್ತು ಪುಣ್ಯಕರವಾದಂತಹ ದಾನವಾಗಿರುತ್ತದೆ. ಇದು ಎಲ್ಲರಿಂದಲೂ ಸಹ ಸಾಧ್ಯವಾಗುವುದಿಲ್ಲ. ಆದರೆ ಆರ್ಥಿಕವಾಗಿ ಸಶಕ್ತರಾಗಿದ್ದ ಪಕ್ಷದಲ್ಲಿ ಅಗತ್ಯ ಹಾಗೂ ಧಾರ್ಮಿಕ ಕಾರ್ಯಕ್ಕೆ ಭೂಮಿಯನ್ನು ದಾನ ಮಾಡುವುದರಿಂದ ಕುಟುಂಬದ ಬೆಳವಣಿಗೆ ಬಹಳ ಉತ್ತಮವಾಗುತ್ತದೆ. ಉದ್ದೇಶಪೂರ್ವಕವಾಗಿ ಅಥವಾ ತಿಳಿಯದೆ ಮಾಡಿರುವ ತಪ್ಪಿನಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಒಬ್ಬ ವ್ಯಕ್ತಿ ಪಿತೃಪಕ್ಷದಲ್ಲಿ ಭೂದಾನವನ್ನು ಮಾಡಬೇಕು. ಪಿತೃಪಕ್ಷದಲ್ಲಿ ಭೂದಾನವನ್ನು ಮಾಡುವುದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿ ದೂರಾಗುತ್ತದೆ ಹಾಗೂ ಮನೆಯ ಗೌರವ ವೃದ್ಧಿಯಾಗುತ್ತದೆ. ಗೋವಿನ ತುಪ್ಪದ ದಾನ. ಪಿತೃಪಕ್ಷದಲ್ಲಿ ಮಾಡುವ ಶ್ರಾದ್ದ ಕಾರ್ಯದಲ್ಲಿ ಸಣ್ಣ ಬಟ್ಟಲಿನಷ್ಟಾದರೂ ಗೋವಿನ ತುಪ್ಪವನ್ನು ದಾನವಾಗಿ ನೀಡಬೇಕು. ಇದರಿಂದ ಮನೆಯ ವಾತಾವರಣ ಶಾಂತವಾಗಿ ಸುಖವಾಗಿರುತ್ತದೆ. ಕುಟುಂಬದ ಸದಸ್ಯರ ನಡುವೆ ಯಾವುದೇ ಸಂಘರ್ಷವಿರುವುದಿಲ್ಲ. ಜಾತಕದಲ್ಲಿರುವಂತಹ ಪಿತೃದೋಷವೂ ಸಹ ತುಪ್ಪದಾನದಿಂದ ನಿವಾರಣೆಯಾಗುತ್ತದೆ. ಆತ್ಮೀಯರೇ, ಪಿತೃಪಕ್ಷದಲ್ಲಿ ನಾವು ಮಾಡಬಹುದಾದಂತಹ ದಾನಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.